ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಹುಂಜ ಹಾಗೂ ಕೋಳಿಗಳು ಅದರ ಮಾರಾಟ ಮಾಡಕತ್ತಾರ. ಹುಂಜ ಒಂದಲ್ಲ ಎರಡಲ್ಲ, ಸುಮಾರು ಒಂದು ಇಪ್ಪತ್ತು ಹುಂಜ ಇದ್ದಾವ, ಒಂದು ಹತ್ತು ಯಾಟೆ ಇದ್ದಾವೆ, ಸರಿನಾ? ಸುಮಾರು ಅಂದರೆ ಇನ್ನೂ ಇವ್ರ ಕಡೆ ತುಂಬಾ ಜಾಸ್ತಿ ಸಿಗ್ತವೆ. ಏನಕ್ಕಂದರೆ ಇವರು ಕೋಳಿಗಳನ್ನ ತೊಗೊಂಬಂದು ಸೇಲ್ ಮಾಡ್ತಿರ್ತಾರಂತ ಅವಾಗವಾಗ. ಈ ಥರ ನಿಮಗೆ ಯಾವುದೇ ಪಟ್ಟ ಹುಂಜ ಆಗಿರ್ಬೋದು ಅಥವಾ ಬ್ರೀಡಿಂಗ್ಗೆ ಹುಂಜ ಬೇಕಿದ್ರೆ, ಅಥವಾ ನೀವು ಯಾವುದಕ್ಕಾದರೂ ಹುಂಜ ಬೇಕಪ್ಪ, ಕೋಳಿ ಬೇಕು, ಒಳ್ಳೆ ಕೋಳಿ ಬೇಕು, ಹುಂಜ ಬೇಕಂದರೆ ಇವರು ಕೊಡ್ತಾರೆ, ಸರಿನಾ? ಇವ್ರ ಹತ್ರ ಸಿಗ್ತಾವಂತೆ. ಇವ್ರು ಯಾಕಂದರೆ ತೊಗೊಂಬಂದು ಕಿಟ್ ತೊಗೊಂಬಂದು ಸೇಲ್ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಹೇಳ್ತೀನಿ, ಸರಿನಾ? ಪೂರ್ತಿಯಾಗಿ ಅಣ್ಣವರು ಹೇಳಿದ್ದಾರೆ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲನೇ ಸಲ ನೋಡೋರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ನಿಮ್ಮ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟ ಮಾಡಬೇಕು ಅಥವಾ ತೊಗೋಬೇಕು ಅನ್ನೋರು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಶಿವಮೊಗ್ಗ ಶಿವಮೊಗ್ಗ ಹತ್ತಿರ ತಾವರೆಕೆರೆ ಅಂತ ಇವ್ರ ಊರು ಬಂದುಬಿಟ್ಟು ಶಿವಮೊಗ್ಗ ಹತ್ತಿರ ತಾವರೆಕೆರೆ. ನಿಮಗೆ ಟ್ರಾನ್ಸ್ಪೋರ್ಟ್ ಬಂದುಬಿಟ್ಟು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾರಂತೆ, ಸರಿನಾ? ಡೆಲಿವರಿ ಚಾರ್ಜ್ ಕೂಡ ಇರಲ್ವಂತೆ, ಫ್ರೀಯಾಗಿ ಡೆಲಿವರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ವೀಡಿಯೋದಲ್ಲಿ ನೋಡ್ಬೋದು, ತುಂಬ ಅಂದರೆ ತುಂಬ ಹುಂಜಗಳಿದ್ದಾವೆ, ಒಂದಲ್ಲ ಎರಡಲ್ಲ ಸುಮಾರು ಹುಂಜಗಳಿದ್ದಾವೆ ಮತ್ತು ಸುಮಾರು ಯಾಟೆ ಇದ್ದಾವೆ. ನಿಮಗೆ ಎಲ್ಲ ಥರದ ಹುಂಜ ಯಾಟೆ ಎಲ್ಲನೂ ಸಿಗ್ತಾವಂತೆ ಇವ್ರ ಕಡೆ. ನಿಮಗೇನಾದರೂ ಇದರಲ್ಲಿ ವೀಡಿಯೋದಲ್ಲಿ ನಿಮ್ಗೆ ಯಾವುದು ಹುಂಜ ಅಥವಾ ಕೋಳಿ ಇಷ್ಟ ಆದರೆ ಅವ್ರಿಗೆ ಅದನ್ನು ಫೋಟೋ ಹೊಡೆದು ಹಾಕಿದರೆ ಅವರು ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ, ಸರಿನಾ? ಆ ರೇಟು ಮತ್ತು ಅವರು ತೂಕ, ಏಜು ಎಲ್ಲನೂ ಹೇಳ್ತಾರೆ. ನಿಮಗೆ ನೋಡಿರಿ, ವೀಡಿಯೋನ ಪೂರ್ತಿಯಾಗಿ ನೋಡಿರಿ, ತುಂಬ ಇದ್ದಾವೆ. ನಿಮ್ಗೆ ಯಾವ್ದು ಬೇಕು ಅನಿಸುತ್ತಲ್ವ ಅದಕ್ಕೆ ಅವ್ರಿಗೆ ಕೇಳಿರಿ, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಹಾಕಿ ಹಾಕ್ಕೊಡ್ತಾರೆ, ವೀಡಿಯೋ ಹಾಕ್ಸ್ಕೊಳ್ರಿ. ಮತ್ತು ತೊಗೋಬೇಕನ್ನೋರು ಎಲ್ಲ ಪೂರ್ತಿ ಡೀಟೇಲ್ಸ್ ಅವ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಕೋಳಿಗಳು ತೊಗೊಳ್ರಿ. ಏನಕ್ಕೆ ಅಂದರೆ ತುಂಬ ಜನ ಮೋಸ ಮಾಡ್ತಾರೆ, ದಯವಿಟ್ಟು ಆ ಥರ ಮಾಡೋಕೆ ಹೋಗಬೇಡಿ. ನೀವೆಲ್ಲ ಡೀಟೇಲ್ಸ್ ಹಾಕ್ಕೊಡ್ರಿ, ಆಧಾರ್ ಕಾರ್ಡು ಅಥವಾ ಐಡೆಂಟಿ ಕಾರ್ಡು ಅಥವಾ ಡ್ರೈವಿಂಗ್ ಲೈಸೆನ್ಸು ಇವೆಲ್ಲನೂ ಅವ್ರ ಹತ್ರ ಹಾಕ್ಸ್ಕೊಂಡು, ಅಥವಾ ಇಲ್ಲಾಂದರೆ ಖಾಲಿ ಇದ್ದರೆ ನೀವೇ ಹೋಗಿ ನೋಡಿ ಯಾವ್ದು ಇಷ್ಟ ಆಗುತ್ತಲ್ಲ ನೀವು ಹೋಗಿ ತೊಗೊಂಬರ್ರಿ, ಸರಿನಾ? ಈ ಥರ ಜಾಸ್ತಿ ಮೋಸ ಮಾಡ್ತಾರೆ, ಮೋಸ ಹೋಗ್ಕೋಬೇಡಿ. ನಿಮ್ಗೇನಾದರೂ ಈ ಹುಂಜದಲ್ಲಿ ಯಾವ್ದು ಇಷ್ಟ ಆದರೂ ಅವ್ರ ಹತ್ರ ಹೋಗ್ರಿ, ನೀವೇ ನೋಡಿಬಿಟ್ಟು ತೊಗೊಂಬರ್ರಿ. ಇಲ್ಲಪ್ಪ ಅಂದರೆ ಅವ್ರದ್ದು ಡೀಟೇಲ್ಸ್ ಎಲ್ಲ ಹಾಕ್ಸ್ಕೊಳ್ರಿ, ಹಾಕ್ಸ್ಕೊಂಬಿಟ್ಟು ತೊಗೊಳ್ರಿ. ಏನಕ್ಕಂದ್ರೆ ಒಂದು ಚೆನ್ನಾಗಿದ್ದಾವೆ ಒಂದಕ್ಕಿಂತ ಒಂದು. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ, ಟ್ರಾನ್ಸ್ಫರ್ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ ಎಲ್ಲಿ ಬೇಕಲ್ಲಿಗೆ. ಸರಿ, ಅಣ್ಣವ್ರ ಹೆಸ್ರು ಬಂದುಬಿಟ್ಟು, ಅಣ್ಣವ್ರ ಹೆಸ್ರು ಹೇಳಿಲ್ಲ ಅವರು. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ತಗಡ ಕೊಟ್ಟಿರ್ತೀನಿ, ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿರಿ. ಏನಕ್ಕಂದರೆ ತುಂಬ ಅಂದರೆ ತುಂಬ ಹುಂಜ ಆಟ ಇದ್ದಾವೆ. ರೇಟ್ ಬಂದುಬಿಟ್ಟು ಅವರೇ ಹೇಳ್ತೀನಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ.